ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಕೆಲವೊಂದು ಸಾರಿ ನಮ್ಮ ಜೀವನದಲ್ಲಿ ಎಂತಹ ತಿರುವುಗಳು, ಸಮಸ್ಯೆಗಳು ಎದುರಾಗ್ತವೆ ಅಂದರೆ ಅಂತಹ ಸಂದರ್ಭದಲ್ಲಿ ಬಹಳ ಪ್ರಾರ್ಥಿಸ್ತೀವಿ, ಯಾಚಿಸ್ತೀವಿ, ಆದರೂ ನಮಗೆ ಯಾವುದೇ ಉತ್ತರ ಸಿಗ್ತಾ ಇರೋದಿಲ್ಲ ಬಾಬಾರವರ ಕಡೆಯಿಂದ. ಯಾವುದೇ ಸಂಕೇತವಾಗಲಿ, ಯಾವುದೇ ಅನುಭೂತಿಯಾಗಲಿ, ಯಾವುದೇ ಕನಸಿನ ಮೂಲಕ ಸಂಪರ್ಕ ಸಿಗೋದೇ ಇಲ್ಲ. ನಮ್ಮ ಸುತ್ತ ಮುತ್ತ ಒಂದು ರೀತಿಯ ನೀರವ ಮೌನ, ನಿರಾಸೆ ನಮ್ಮನ್ನು ಕಾಡ್ತಾ ಇರತ್ತೆ. ಆ ಸಮಯದಲ್ಲಿ ಅಂದ್ಕೊಳ್ತೀವಿ, ನಾವು ಇಷ್ಟೊಂದು ಸಮಸ್ಯೆ ದುಃಖದಲ್ಲಿದ್ದರೂ ಕೂಡ ಯಾಕೆ ಬಾಬಾರವರು ಇಷ್ಟು ಮೌನವಾಗಿದ್ದಾರೆ? ಬಾಬಾ ಹಾಗಾದರೆ ನಮ್ಮ ಕೈ ಬಿಟ್ಬಿಟ್ರಾ? ಇಲ್ಲವೇ ನಮ್ಮಿಂದಲೇ ಯಾವುದಾದ್ರೂ ತಪ್ಪಾಗಿದೆಯಾ? ಈ ರೀತಿಯ ಪ್ರಶ್ನೆ ಕಾಡ್ತಾ ಇದೆಯಾ? ಹಾಗಾದರೆ ಸ್ವಲ್ಪ ತಡೀರಿ, ಆ ಮೌನದಲ್ಲಿ ಒಂದು ರಹಸ್ಯ ಅಡಗಿದೆ. ಬಾಬಾ ಮೌನವಾಗಿದ್ದಾರೆ ಅಂದರೆ ನಮ್ಮ ಪರವಾಗಿಯೇ ಕೆಲಸ ಮಾಡ್ತಾ ಇರ್ತಾರೆ. ಹಾಗಾದರೆ ಒಂದು ಸತ್ಯ ಘಟನೆಯನ್ನು ವಿವರಿಸೋದಕ್ಕಿಂತ ಮೊದಲು ಬಾಬಾರವರು ಯಾಕೆ ನಮ್ಮ ಕಷ್ಟ ಕಾಲದಲ್ಲಿ, ದುಃಖ ಕಾಲದಲ್ಲಿ ಯಾವುದೇ ರೀತಿ ನಮಗೆ ಸಹಾಯ ಮಾಡೋದಿಲ್ಲ ಅನ್ನುವ ನಿಮ್ಮ ಪ್ರಶ್ನೆಗೆ ಮೊದಲು ಉತ್ತರ ಕೊಟ್ಬಿಡ್ತೀನಿ. ನಾವು ಅತ್ಯಂತ ಕಷ್ಟದಲ್ಲಿದ್ದಾಗ, ದುಃಖದಲ್ಲಿದ್ದಾಗ, ಏನು ದಾರಿನೇ ಕಾಣ್ತಾ ಇಲ್ಲ ಅಂತ ಹೇಳಿ ಅವರಲ್ಲಿ ಮೊರೆ ಇಟ್ಟಾಗ ಬಾಬಾ ಮೌನವಾಗೇ ಇದ್ದ ಹಾಗೆ ನಮ್ಗನ್ನಿಸ್ತಾ ಇರತ್ತೆ. ನಮ್ಮ ಜೀವನ, ನಮ್ಮ ಭವಿಷ್ಯಕ್ಕಾಗಿ, ನಮ್ಮ ಕರ್ಮಗಳ ಬದಲಾವಣೆಗಾಗಿ ಅವರ ಈ ಮೌನವಾಗಿರುತ್ತೆ. ಈ ಮೌನ ಕೇವಲ ಹೊರಗಿನಿಂದ ಅಂದರೆ ಭೌತಿಕವಾಗಿ ನಮಗೆ ಕಾಣ್ತಾ ಇರ್ತದೆ, ಆದರೆ ಒಳಗಿಂದ ಅವರು ನಮ್ಮನ್ನು ಪ್ರತಿ ಕ್ಷಣ ನೋಡ್ತಾ ಇರ್ತಾರೆ, ನಮ್ಮ ಪ್ರತಿ ಪ್ರಾರ್ಥನೆಯನ್ನು ಕೇಳ್ತಾ ಇರ್ತಾರೆ. ಹಾಗೆ ಪ್ರೇಮ, ದಯೆ, ಕರುಣೆಯಿಂದ ನಮ್ಮ ಪರೀಕ್ಷೆ ಕೂಡ ಮಾಡ್ತಾ ಇರ್ತಾರೆ. ಹಾಗೆ ನಮ್ಮ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರ ಕೊಡಬೇಕು, ಯಾವುದು ಉತ್ತಮ ಅನ್ನೋ ರೀತಿಲಿ ಯೋಚಿಸ್ತಾನೂ ಇರ್ತಾರೆ. ಅಂದರೆ ಒಂದು ಸಿದ್ಧತೆ ನಡೆಸ್ತಾ ಇರ್ತಾರೆ. ಬಾಬಾರವರ ಒಂದು ಬಹುದೊಡ್ಡ ಕಲಿಕೆ ಅಂದರೆ ಮೊದಲಿಗೆ ಶಿಕ್ಷಣ, ನಂತರ ಕೆಲವು ಪರೀಕ್ಷೆ, ನಂತರ ಫಲ. ಪಾಠ ಅಂದರೆ ಅದುವೇ ಶ್ರದ್ಧೆ ಮತ್ತು ಸಬೂರಿ. ಒಂದು ಸಾರಿ ನಮ್ಮ ಪ್ರಶ್ನೆಗಳಿಗೆ ಉತ್ತರನೇ ಸಿಗ್ತಾ ಇಲ್ಲ ಅಂದ್ಕೊಂಡಾಗ್ಲೂ ನಾವು ಬಾಬಾರವರಲ್ಲಿ ಇಡುವ ದೃಢವಾದ ಭಕ್ತಿ, ಭರವಸೆಯನ್ನು ಶ್ರದ್ಧೆ ಅಂತ ಹೇಳ್ತಾರೆ. ಹಾಗೆ ಬಾಬಾರವರ ಮೌನವನ್ನು ನಾವೊಂದು ಆಶೀರ್ವಾದ, ಕೃಪೆ ಅಂತ ಹೇಳಿ ಅಂದ್ಕೊಂಡ್ರೆ, ಅಂದರೆ ಎಂಥದ್ದೇ ಸಮಯ ಇರಲಿ, ಎಂಥದ್ದೇ ಪರಿಸ್ಥಿತಿ ಎದುರಾಗಿರಲಿ, ಆ ಸಮಯದಲ್ಲಿ ಬಾಬಾ ನಮ್ಮ ಜೊತೆಗಿದ್ದಾರೆ, ಅದು ಕೂಡ ಅವರ ಕೃಪೆಯಾಗಿದೆ ಅಂತ ಹೇಳಿ ನಾವು ಅಂದ್ಕೊಳ್ತೀವಲ್ವ, ಆಗ ಸಬೂರಿ ಸಾರ್ಥಕತೆ ಪಡ್ಕೊಳ್ಳುತ್ತೆ, ಅಂದರೆ ತಾಳ್ಮೆ ಸಾರ್ಥಕತೆ ಪಡ್ಕೊಳ್ಳುತ್ತೆ. ಕೆಲವೊಂದು ಬಾರಿ ನಾವು ಬಹಳ ಆಸೆ ಇಟ್ಟು ಕೇಳಿದ ವಿಚಾರದಲ್ಲಿ ಬಾಬಾರವರ ಮೌನ ಉತ್ತರವಾಗಿರುತ್ತೆ. ಬಾಬಾ ಯಾಕೆ ಹೀಗೆ ಮಾಡಿದ್ರು ಅಂತ ಹೇಳಿ ನೀವು ಪ್ರಶ್ನೆ ಕೇಳ್ಬೋದು, ಆದರೆ ಸ್ವಲ್ಪ ದಿನಗಳಲ್ಲೇ ತಿಳಿಯುತ್ತೆ ಬಾಬಾ ಮೌನವಾಗಿದ್ದ ಕಾರಣ ಇದೇ ಆಗಿದೆ. ಅಂದರೆ ಸತ್ಯದ ಅರಿವನ್ನು ನನಗೆ ಮೂಡಿಸಿದ್ದಾರೆ, ಅಂದರೆ ಅದರಿಂದ ವಂಚನೆ ಆಗೋದಿತ್ತು, ಇಲ್ಲ ಏನೋ ಸಮಸ್ಯೆ ಕಾದಿತ್ತು, ಹಾಗಾಗಿ ಬಾಬಾರವರ ಆ ಮೌನವಾಗಿತ್ತು ಅನ್ನೋ ರೀತಿಲಿ ನಮ್ಗೆ ಅರ್ಥ ಆಗತ್ತೆ. ಇದೇ ಬಾಬಾರವರ ಚಮತ್ಕಾರವಾಗಿರುತ್ತೆ ನಮ್ಮ ಜೀವನದಲ್ಲಿ. ಇದೇ ಬಾಬಾರವರ ಮೌನ ಭಾಷೆ ಕೂಡ ಆಗಿರುತ್ತೆ. ಈ ಮೌನ ಅವರ ಯೋಜನೆಯ ಒಂದು ಭಾಗವಾಗಿರುತ್ತೆ ನಮಗಾಗಿ. ಅವರು ನಮಗೆ ಏನೂ ಹೇಳ್ತಾ ಇಲ್ಲ ಅಂದ್ಕೊಂಡಾಗಲೇ ಅವರು ನಮಗಾಗಿ ಒಂದು ಯೋಜನೆಯನ್ನು ಸಿದ್ಧತೆ ಮಾಡ್ತಾ ಇರ್ತಾರೆ. ಬಾಧೆಗಳನ್ನು, ನೋವುಗಳನ್ನು ದೂರ ಮಾಡಲು ನಮಗೆ ಸಹಾಯ ಕೂಡ ಮಾಡ್ತಾ ಇರ್ತಾರೆ. ದೈವಿಕ ಶಕ್ತಿಗಳನ್ನು ನಮ್ಮ ಬಳಿ ಕಳಿಸ್ತಾ ಇರ್ತಾರೆ. ಹಾಗೆ ಯಾರದ್ದಾದರೂ ಮೂಲಕ ನಮಗೆ ಸಹಾಯವನ್ನು ಕೂಡ ಮಾಡಿಸ್ತಾ ಇರ್ತಾರೆ.
ಹಾಗೆ ಕೆಲವು ಸಾರಿ ನಮ್ಮ ಧೈರ್ಯದ, ಪ್ರೇಮದ ಪರೀಕ್ಷೆಯನ್ನು ಕೂಡ ತೆಗೆದುಕೊಳ್ತಾನೆ ಇರ್ತಾರೆ. ನೋಡಿ, ನಮ್ಮ ಮಗು ಸಣ್ಣದಿರುತ್ತೆ. ಆ ಮಗು ಯಾವಾಗಲೇ ನಡಿಬೇಕಾದ್ರೂ ನಮ್ಮ ಕೈಯನ್ನು ಹಿಡಿದೇ ನಡೀತಾ ಇರುತ್ತೆ. ಯಾಕಂದರೆ ಮೊದಲಿಗೆ ಅದಕ್ಕೆ ಅಭ್ಯಾಸ ಆಗಬೇಕಾದ್ರೆ ನಮ್ಮ ಕೈಗಳು ಬೇಕೇ ಬೇಕು. ನಾವು ಒಂದೊಮ್ಮೆ ಕೈ ಬಿಟ್ವಿ ಅಂದರೆ ಆ ಮಗು ಬೀಳತ್ತೆ, ಅದಕ್ಕೆ ನೋವಾಗತ್ತೆ, ಅದು ಅಳತ್ತೆ, ಎದ್ದು ನಿಲ್ಲಕ್ಕೆ ಪ್ರಯತ್ನ ಪಡತ್ತೆ. ನಾವು ಅದರ ಕೈಯನ್ನು ಬಿಡಲೇ ಇಲ್ಲ ಅಂದರೆ ಅದು ನಡೆಯೋದು ಕಲಿಯೋದಾದರೂ ಹೇಗೆ ಅಲ್ವಾ? ಹಾಗಾಗಿ ಒಂದು ಕ್ಷಣ ನಾವು ಕೈ ಬಿಟ್ಟು ನೋಡೇ ನೋಡ್ತೀವಿ ಅದು ನಡೆಯುತ್ತಾ ಅಂತ ಹೇಳಿ ಅಲ್ವಾ? ಕಾಲ ಮೇಲೆ ಅದು ನಿಲ್ಲಕ್ಕೆ ನಾವು ಸಹಾಯ ಕೂಡ ಮಾಡ್ತೀವಿ. ನಮಗೆ ಆ ಮಗು ಬಿದ್ದಾಗ ನೋವಾಗತ್ತೆ, ಇಲ್ಲ ಅಂತಲ್ಲ, ಆದರೂ ಕೂಡ ಅದು ನಡಿಬೇಕು, ಕೂಡ ಅದರ ಕಾಲ ಮೇಲೆ ಅದು ನಿಲ್ಲಬೇಕು ಅಂತೇಳಿ ನಾವು ಬಯಸ್ತೀವಿ ಅಲ್ವಾ ತಂದೆ ತಾಯಿಯಾಗಿ. ಹಾಗೆಯೇ ಬಾಬಾ ನಮಗೆ ಕಲಿಸ್ತಾ ಇದ್ದಾರೆ, ಗುರುವಾಗಿ, ತಂದೆಯಾಗಿ, ತಾಯಿಯಾಗಿ ನಮ್ಮ ಮೇಲೆ ನಾವು ವಿಶ್ವಾಸವಿಡೋದನ್ನು, ನಮ್ಮನ್ನು ಪ್ರೀತಿಸೋದನ್ನು, ನಮ್ಮನ್ನು ಗೌರವಿಸೋದನ್ನು, ನಮ್ಮ ಮೇಲೆ ನಮಗೆ ಆತ್ಮವಿಶ್ವಾಸ ಮೂಡಬೇಕು. ಆ ರೀತಿ ನಮ್ಮನ್ನು ಗಟ್ಟಿಗೊಳಿಸ್ತಾ ಇದ್ದಾರೆ, ದೃಢಗೊಳಿಸ್ತಾ ಇದ್ದಾರೆ, ಧೈರ್ಯವಂತರನ್ನಾಗಿಸ್ತಾ ಇದ್ದಾರೆ. ಜೀವನದ ಕೆಲವು ಆಳವಾದ ವಿಚಾರಗಳನ್ನು ಅರ್ಥ ಮಾಡಿಕೊಳ್ಳಲು ನಮಗೆ ಸಹಾಯ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಕೆಲವು ಪಾಠಗಳೊಂದಿಗೆ ಮುಂದೆ ಸಾಗಲು ನಮಗೆ ಪ್ರೇರಣೆ ಕೂಡ ನೀಡ್ತಾ ಇದ್ದಾರೆ. ಹಾಗಾಗಿ ಯಾವಾಗಲಾದರೂ ನಿಮಗೆ ಅನಿಸಿದರೆ ಬಾಬಾ ಯಾಕೆ ನನ್ನ ಮಾತನ್ನು ಕೇಳಿಸ್ಕೊಳ್ತಾ ಇಲ್ಲ, ಮೌನವಾಗಿದ್ದಾರೆ ಅಂತೇಳಿ ಅಂದ್ಕೊಂಡ್ರೆ ಖಂಡಿತ ನಿಮಗೋಸ್ಕರ ಬಾಬಾ ವಿಶೇಷವಾದದ್ದನ್ನೇ ಏನೋ ಒಂದು ಸಿದ್ಧತೆ ಮಾಡಿ ಕೊಡ್ತಾ ಇದ್ದಾರೆ. ನಿಮ್ಮ ಭವಿಷ್ಯ ನಿಮ್ಮ ಜೀವನಕ್ಕಾಗಿ ಅಂತೇಳಿ ನೀವು ಅಂದ್ಕೊಳ್ಳಿ, ದೃಢವಾಗಿ ನಂಬಿ. ಮೌನದಲ್ಲೂ ಪ್ರೇಮ, ದಯೆ, ಕರುಣೆ ಹಾಗೂ ಒಂದು ಬಹುದೊಡ್ಡ ಯೋಜನೆ ಅಡಗಿರುತ್ತೆ ನಮಗೋಸ್ಕರ. ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಬೆಳಿಬೇಕು, ಬೇರೆಯವರಿಗೂ ಕೂಡ ಒಂದು ಉದಾಹರಣೆಯಾಗಬೇಕು, ಅಂದರೆ ಪ್ರೇರಣೆಯಾಗಬೇಕು ನಿಮ್ಮ ಜೀವನ, ನಿಮ್ಮ ಬದುಕು, ಅದು ನಿಮ್ಮ ಮಕ್ಕಳಿಗೆ ಆಗಿರ್ಬೋದು, ನೆರೆಹೊರೆಯವರಿಗೆ ಆಗಿರ್ಬೋದು, ಇಲ್ಲ ನಿಮ್ಮನ್ನು ಯಾರು ಅನುಕರಣೆ ಮಾಡ್ತಾ ಇರ್ತಾರಲ್ಲ ನೋಡಿ, ಅವರಿಗೂ ಕೂಡ ನೀವು ಒಂದು ಉದಾಹರಣೆ, ಪ್ರೇರಣೆಯಾಗಬೇಕು ಅನ್ನೋದು ಆ ಗುರುವಿನ ಬಯಕೆ ಆಗಿರುತ್ತೆ.
ನಿಮ್ಮ ವ್ಯಕ್ತಿತ್ವ.
ಹಾಗಾಗಿ ನಾವು ಬಾಬಾರವರನ್ನು ನಂಬಿದ್ದೀವಿ ಅಂದರೆ ಏನೂ ಬಯಸದೆ ಅವರಲ್ಲಿ ನಂಬಿಕೆ ಇಡೋದನ್ನು ಮೊದಲು ಕಲಿಬೇಕು. ಆಗ ನಮ್ಮದೇ ಆದ ಒಂದು ಸಮಯ ಖಂಡಿತವಾಗಿಯೂ ಬರುತ್ತೆ. ಆಗ ಅವರು ಅವರ ಕೃಪೆಯನ್ನು ನಮ್ಮ ಮೇಲೆ ಹೇಗೆ ಬರೆಸ್ತಾರೆ ಅಂದರೆ ಬರಡು ಭೂಮಿಯ ಮೇಲೆ ಮೊದಲ ಮಳೆ ಎಂಬಂತೆ. ಹಾಗಾಗಿ ಕೆಲವೊಂದು ಸಾರಿ ನೀವು ಬೇಡಿದ ವಿಚಾರಗಳು ಸ್ವಲ್ಪ ತಡವಾಗ್ತವೆ, ಆದರೆ ಖಂಡಿತ ಅವು ಆಗಿಯೇ ಆಗ್ತವೆ. ಆಗೋದಕ್ಕಿಂತ, ಸಂದೇಹ ಪಡೋದಕ್ಕಿಂತ, ಬಾಬಾರವರನ್ನು ಪ್ರಶ್ನೆ ಮಾಡೋದಕ್ಕಿಂತ ಮೌನದ ಭಾಷೆಯನ್ನು ಅರ್ಥ ಮಾಡ್ಕೊಳ್ಳಿ. ಆ ಕಷ್ಟದ ಸಮಯದಲ್ಲೇ, ದಿನಗಳಲ್ಲೇ ಬಾಬಾ ನಮ್ಮ ಆತ್ಮಮಂಥನ ಮಾಡಿಕೊಳ್ಳುವ ಅವಕಾಶವನ್ನು ಕೊಡ್ತಾ ಇರ್ತಾರೆ. ಒಳಗಿನ ಶಬ್ದದಿಂದಲ್ಲ, ಒಳಗಿನ ಅಂತರಾತ್ಮದಿಂದ ಅವರನ್ನು ತಿಳ್ಕೊಳ್ಬೇಕು. ನಿಮ್ಮ ಪ್ರಶ್ನೆಗೆ ಉತ್ತರ ಬೇಕು, ಆದರೆ ಬಾಬಾರವರ ಎದುರಿಗೆ ಪ್ರಶ್ನೆಗೆ ಉತ್ತರ ಬೇಕು ಅಂತೇಳಿ ನಿಮಗೆ ಅನಿಸಿದರೆ ಬಾಬಾರವರ ಎದುರಿಗೆ ಮೌನವಾಗಿ ಕುಳಿತುಬಿಡಿ. ಯಾವುದೇ ಮಾತಿಲ್ಲದೆ ಕೇವಲ ಸಮರ್ಪಣಾ ಭಾವದಿಂದ ಆ ಮೌನವಾದ ಆಳದ ಅನುಭವದಲ್ಲಿ ಬಾಬಾರವರ ಸ್ಪರ್ಶ ನಿಮಗೆ ಸಿಗತ್ತೆ. ಆಗ ಅವರ ಧ್ವನಿ ಕೇಳುತ್ತೆ, ಮಗು, ನಾನು ನಿನ್ನ ಬಳಿಯೇ ಇರುವೆ, ನಿನ್ನಲ್ಲೇ ಇರುವೆ. ಬಾಬಾ ಮಾತಿಗಿಂತ ಕರ್ಮದ ಮೂಲಕ ಉತ್ತರಿಸ್ತಾರೆ. ಬಯಸಿದ ಕೆಲಸ ಬೇಕಾ? ನೀವು ಬಯಸಿದ ಆರೋಗ್ಯ ಬೇಕಾ? ಸಂತಾನ ಬೇಕಾ? ಒಳ್ಳೆಯ ಅತ್ಯುತ್ತಮವಾದ ಜೀವನ ಬೇಕಾ? ಜೀವನ ಸಂಗಾತಿ ಬೇಕಾ? ಈಗಿರುವ ಸಂಬಂಧಗಳು ಸರಿಯಾಗಬೇಕು ಅನ್ನುವ ಆಸೆ ಇದೆಯಾ? ಉತ್ತರ ಶಬ್ದದಿಂದಲ್ಲ, ಚಮತ್ಕಾರದಿಂದ ನಿಮಗೆ ಸಿಗ್ತಾ ಹೋಗುತ್ತೆ. ಬಾಬಾರವರ ಮೌನ ಒಂದು ಮರದ ನೆರಳಿನಂತೆ ನಮಗೆಲ್ಲ. ಆ ಮರದ ನೆರಳಿನಲ್ಲಿ ಕುಳಿತು ಜೀವನವೆಂಬ ಶಾಖದಿಂದ ನಾವು ನಮ್ಮನ್ನು ಕಾಪಾಡ್ಕೊಳ್ತೀವಿ. ಈಗ ನಾವು ಎಲ್ಲಿದೆ, ನಮಗೆ ಹೇಗೆ ಸಿಗುತ್ತೆ ಅಂತ ಹೇಳಿ ನಾವು ಗುರುತಿಸ್ಕೊಳ್ಬೇಕು. ಚಿನ್ನವನ್ನು ಶುದ್ಧಗೊಳಿಸುವ ತರಹ ಬಾಬಾ ನಮ್ಮನ್ನು ಅವರ ಮೌನದಿಂದ ಶುದ್ಧಗೊಳಿಸ್ತಾ ಇದ್ದಾರೆ. ಶ್ರದ್ಧೆ ಸಬೂರಿ ಎಂಬ ಬೆಂಕಿಯಲ್ಲಿ ಬೆಂದು ಶುದ್ಧವಾಗಿ ನಾವು ಹೊರ ಬಂದರೆ ಆಗ ಕೇವಲ ವಿಶ್ವಾಸದ, ಆತ್ಮವಿಶ್ವಾಸದ ಹೊಳಪು ತುಂಬಿರುತ್ತೆ. ಆಗ ನಮ್ಮ ವ್ಯಕ್ತಿತ್ವ ವಿಶೇಷವಾಗೋದ್ರ ಜೊತೆಗೆ ಅತ್ಯುತ್ತಮವಾದದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ಸಿದ್ಧತೆ ಆಗಿರುತ್ತೆ. ಬಾಬಾ ಅಂದರೆ ಕೇವಲ ಚಮತ್ಕಾರವಲ್ಲ, ನಮ್ಮನ್ನು ನಮ್ಮ ಆತ್ಮದ ಜೊತೆಗೆ ಸಂಪರ್ಕವನ್ನು ಒದಗಿಸಿಕೊಡುವಂತೆ ಮಾಡ್ತಾರೆ. ಇದಕ್ಕಾಗಿಯೇ ಮೌನವೇ ದೊಡ್ಡ ಶಿಕ್ಷಕನಾಗಿರುವುದು. ಬಾಬಾ ಅದೇ ಮೌನದಲ್ಲಿದ್ದು ನಮಗೆ ಧ್ಯಾನ, ವಿಶ್ವಾಸ, ಆಧ್ಯಾತ್ಮಿಕ ಶಕ್ತಿಯ ಕಡೆಗೆ ಕರೆದೊಯ್ತಾರೆ. ನಮ್ಮ ಜೀವನದಲ್ಲಿರುವ ಕೆಲವು ಕೆಟ್ಟ ಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ ನಮಗೆ ದಾರಿ ಮಾಡಿಕೊಡ್ತಾರೆ. ಕಷ್ಟದ ಸಮಯದಲ್ಲಿ ಬಾಬಾ ಯಾಕೋ ಏನೋ ನಮ್ಮ ಮಾತನ್ನು ಕೇಳ್ತಾ ಇಲ್ಲ, ಮೌನವಾಗಿದ್ದಾರೆ ಅಂತೇಳಿ ಅಂದ್ಕೊಳ್ಬೇಡಿ. ಅವರು ತಮ್ಮ ಬಾಹುಗಳಲ್ಲಿ ನಮ್ಮನ್ನು ಅಪ್ಕೊಂಡು ಕರ್ಕೊಂಡು ಸಾಕ್ತಾ ಇರ್ತಾರೆ. ಮೌನದ ಸಮಯ ನಮ್ಮ ಜೀವನದ ಪವಿತ್ರವಾದ ಯಾತ್ರೆಯಾಗಿದೆ. ಆ ಯಾತ್ರೆಯಲ್ಲಿ ನಾವು ಒಂಟಿಯಲ್ಲ, ಬಾಬಾ ನಮ್ಮ ಜೊತೆಗಿರ್ತಾರೆ. ನಮ್ಮ ಕಣ್ಣುಗಳು ಕೆಲವೊಮ್ಮೆ ಅವರನ್ನು ಗುರುತಿಸ್ತಾ ಇರೋದಿಲ್ಲ. ಹಾಗಾಗಿ ಒಳ ಮನಸ್ಸಿನಿಂದ ನೋಡಿ, ಆ ಮೌನದ ಭಾಷೆಯ ಅರ್ಥ ನಿಮಗಾಗ್ತಾ ಹೋಗುತ್ತೆ. ಕೇವಲ ಬಾಬಾರವರ ಮೂರ್ತಿ, ಫೋಟೋ, ಪ್ರಸಾದದವರೆಗೆ ಅಷ್ಟೇ ಸೀಮಿತವಾಗಿಲ್ಲ ಬಾಬಾ. ಅವರು ನಮಗೆ ಸಾಕ್ಷಾತ್ ಸ್ವರೂಪವನ್ನೇ ಬೇಕೆಂಬ ಇಚ್ಛೆಯನ್ನು ಹೊಂದಿದ್ದಾರೆ. ಹಾಗಾಗಿ ಕೆಲವೊಂದು ಸಾರಿ ನಮ್ಮನ್ನು ಅದಕ್ಕೆ ಸಮರ್ಥರನ್ನಾಗಿಸುವ ಎಲ್ಲ ರೀತಿಯ ಶಿಕ್ಷಣವನ್ನು, ಪಾಠವನ್ನು ಕಲಿಸ್ತಾನೆ ಇರ್ತಾರೆ. ನಮ್ಮೊಳಗೆ ಇರುವ ಬಾಬಾರವರನ್ನು ಅವರು ಪರಿಚಯ ಮಾಡಿಸ್ಕೊಡ್ತಾರೆ ಇದೇ ಮೌನದಲ್ಲಿ. ಇವತ್ತು ಬೇರೆ ರಾಜ್ಯದಲ್ಲಿರುವ ಸರಿತಾ ಅನ್ನೋರು ನನಗೆ ಕರೆ ಮಾಡಿದರು. ಅವರು ಬಾಬಾರವರನ್ನು ಬಹಳ ಅಂದರೆ ಬಹಳ ಆರಾಧನೆ ಮಾಡ್ತಾರೆ. ಅವರ ಜೀವನದಲ್ಲಿ ಬಾಬಾ ಇಲ್ಲ ಅಂದರೆ ಅವ್ರ ಜೀವನನೇ ಇಲ್ಲ ಅನ್ನೋ ಅಷ್ಟರ ಮಟ್ಟಿಗೆ ಅವರಲ್ಲಿ ಸಮರ್ಪಣೆಯಾಗಿದ್ದಾರೆ. ಇವರಿಗೆ ಸ್ವಲ್ಪ ಏಜ್ ಆದಮೇಲೆ ಮದುವೆ ಆಯ್ತಂತೆ. ಅಂದರೆ ಬಾಬಾ ಏನೇ ಕೊಟ್ಟರು ವಿಶೇಷವಾಗಿ ಕೊಡ್ತಾರೆ ಅನ್ನೋ ಭರವಸೆ ನನಗಿತ್ತು. ಯಾಕೋ ತಡ ಆಗ್ತಾಯಿದೆ ಅಂದರೆ ಖಂಡಿತ ಯಾವುದೋ ಒಂದು ಕಾರಣ ಇರ್ಬೋದು ಅಂತ ಹೇಳಿ ನಾನು ಬಾಬಾರವರಲ್ಲಿ ಪೂರ್ಣವಾದ ವಿಶ್ವಾಸ ಇಟ್ಟಿದ್ದೆ. ಅದಕ್ಕೆ ಪ್ರತಿಯಾಗಿ ಬಾಬಾ ನನ್ನ ಜೀವನಕ್ಕೆ ಒಬ್ಬ ಒಳ್ಳೆಯ ವಿಶೇಷವಾದ ವ್ಯಕ್ತಿಯನ್ನೇ ಕೊಡುಗೆಯಾಗಿ ಕೊಟ್ಟಿದ್ದಾರೆ, ಗಂಡನಾಗಿ ಕೊಟ್ಟಿದ್ದಾರೆ. ಅವರು ನನ್ನ ತುಂಬ ಪ್ರೀತಿಸ್ತಾರೆ, ತುಂಬ ಗೌರವಿಸ್ತಾರೆ. ಹೆಣ್ಣು ಅಂದರೆ ಒಂದು ಆದರದ ಭಾವ ಇದೆ ಅವರಿಗೆ. ಅಂತಹ ಗಂಡನನ್ನೇ ನನಗೆ ಕೊಟ್ಟಿದ್ದಾರೆ. ಆದರೆ ನನ್ನ ಚಿಂತೆ ಏನಾಗಿತ್ತು ಅಂದರೆ, ನನಗೆ ಏಜ್ ಆಗಿರೋದ್ರಿಂದ ಮಕ್ಕಳು ಆಗೋದಿಲ್ಲ ಅಂತೇಳಿ ವೈದ್ಯರು ಹೇಳಿಬಿಟ್ರು. ಮಕ್ಕಳಾದರೂ ಮಕ್ಕಳು ಸರಿಯಾಗಿ ಹುಟ್ಟೋದಿಲ್ಲ ಅನ್ನೋದು ಭಯವನ್ನು ಕೂಡ ಹುಟ್ಟಿಸ್ಬಿಟ್ಟಿದ್ರು. ನನಗೆ ಈಗ ಬಾಬಾರವರನ್ನು ಬಿಟ್ಟರೆ ಬೇರೆ ದಾರಿನೇ ಇಲ್ಲ. ಬಾಬಾ ಎಲ್ಲದಕ್ಕೂ ಒಂದು ಪರಿಹಾರವನ್ನು ಕೊಡ್ತಾರೆ. ನನ್ನ ಜೀವನ, ನನ್ನ ಭವಿಷ್ಯ ಹೇಗಿರಬೇಕು ಅಂತೇಳಿ ರೂಪಿಸಿಕೊಟ್ಟವರು ನನ್ನ ಬಾಬಾ ಆಗಿದ್ದಾರೆ. ಹಾಗಾಗಿ ನಾನು ಅವರಲ್ಲೇ ನಂಬಿಕೆ ಇಟ್ಟು ನಾನು ಮುಂದುವರಿಯೋಣ ಅನ್ನೋ ರೀತಿಲಿ ನಾವು ಜೀವನದಲ್ಲಿ ಒಂದು ಒಳ್ಳೆಯ ಭರವಸೆಯನ್ನು ಇಟ್ಕೊಂಡಿದ್ವಿ. ಅದಕ್ಕೆ ತಕ್ಕ ಹಾಗೆ ಮೊದಲನೇ ಸಾರಿ ನಾನು ಗರ್ಭವತಿ ಆದಾಗ ಅದು 3 ತಿಂಗಳಿಗೆ ಅಬಾರ್ಷನ್ ಆಯಿತು. ಎರಡನೇ ಸಾರಿ ಕೂಡ ನಾನು ಗರ್ಭವತಿ ಆದಾಗ ಅದು ಒಂದು 6 ತಿಂಗಳಿಗೆ ಅಬಾರ್ಷನ್ ಆಯಿತು. ಹೀಗೆ 3 ಸಾರಿ ನನಗೆ ಅಬಾರ್ಷನ್ ಆಯಿತು. ನನ್ನ ಜೀವನದಲ್ಲಿ ಎಲ್ಲೋ ಒಂದು ರೀತಿಲಿ ಕುಗ್ಗದೆ ಅಂಥೇಳಿ ನಾನು ಅಂದ್ಕೊಂಡಾಗ ಬಾಬಾರವರಲ್ಲಿ ಎಷ್ಟೇ ಪ್ರಾರ್ಥನೆ ಮಾಡಿದರೂ ಕೂಡ ಬಾಬಾರವರಲ್ಲಿ ನೀವು ಹೇಳಿದ ಆ ರೀತಿಲೇ ಮೌನ ಕಾಣ್ತಿತ್ತೆ ಹೊರತು ಯಾವುದೇ ರೀತಿ ಉತ್ತರನೇ ಸಿಗ್ತಾ ಇರಲಿಲ್ಲ, ಸೂಚನೆಯೂ ಕೂಡ ಸಿಗಲಿಲ್ಲ. ಬಾಬಾ ನನ್ನ ಕನಸಿನಲ್ಲಿ ಸಂಪರ್ಕಕ್ಕೂ ಬರಲಿಲ್ಲ. ಇದರಿಂದ ನಾನು ತುಂಬ ಆತಂಕಕ್ಕೆ ಒಳಗಾದೆ. ಆದರೆ ನನಗೆ ಬೇರೆ ಯಾವ ದಾರಿನೂ ಕಾಣಲಿಲ್ಲ.
ಯಾರನ್ನು ನಂಬೋದಕ್ಕಿಂತ ಬಾಬಾರವರಲ್ಲೇ ದೃಢವಾದ ವಿಶ್ವಾಸವನ್ನು ಇಟ್ಟು ಮುಂದೆ ಸಾಗೋಣ. ಇಲ್ಲಿಯವರೆಗೂ ಕರ್ಕೊಂಡು ಬಂದಿರೋ ಬಾಬಾ ಮುಂದೆ ಕೂಡ ನನಗೊಂದು ಒಳ್ಳೆಯ ದಾರಿಯನ್ನು ತೋರಿಸ್ತಾರೆ. ಹಿಂದೆ ನನ್ನ ಜೀವನದಲ್ಲಿ ಎಲ್ಲ ಮುಗ್ದೋಯ್ತು ಅಂತ ಅಂದ್ಕೊಂಡಿದ್ದೆ, ಮದುವೆನೇ ಆಗುತ್ತೋ ಇಲ್ಲ ಅಂದ್ಕೊಂಡಿದ್ದೆ. ಆದರೂ ಬಾಬಾರವರಲ್ಲಿ ದೃಢವಾದ ವಿಶ್ವಾಸ ಇಟ್ಟು ಮೊರೆ ಹೋದಾಗ ನನಗೆ ಮದುವೆ ಆಯಿತು, ಒಳ್ಳೆಯ ಗಂಡ ಸಿಕ್ಕರು, ಒಳ್ಳೆಯ ಕುಟುಂಬ ಸಿಕ್ಕಿದೆ. ಅದರ ಪ್ರಕಾರ ಬಾಬಾ ನನ್ನ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಮೂಡಿಸೇ ತೀರ್ತಾರೆ ಅನ್ನುವ ಭರವಸೆಯಿಂದ, ಶ್ರದ್ಧಾ ಸಬೂರಿಯಿಂದ ಸ್ವಲ್ಪ ಸಮಯ ಕಾದೆ. ನಾನು ಯಾವುದೇ ರೀತಿ ಪ್ರಶ್ನೆ ಕೇಳಿದರೂ ಬಾಬಾ ಮೌನವಾಗಿ ನನಗೆ ಉತ್ತರ ಕೊಡ್ತಾಯಿದ್ರು. ಅದರ ಅನುಭವ ಕೂಡ ನನಗೆ ಆಗ್ತಾಯಿತ್ತು. ಹಾಗೆ ನಾನು ಕೂಡ ದೃಢ ವಿಶ್ವಾಸದಿಂದ ಯಾಚನೆಯನ್ನು ಮಾಡ್ತಾಯಿದ್ದೆ. ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡಿದೆ. ನೀವು ಹೇಳಿದಂತೆ ಸಾಯಿ ಗಾಯತ್ರಿ ಮಂತ್ರವನ್ನು ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪಠಿಸಲಿಕ್ಕೆ ಶುರು ಮಾಡಿದೆ. ಹಾಗೆ ದೀಪಾರಾಧನೆ ಕೂಡ ನಾನು 9 ದಿನಗಳ ಸಂಕಲ್ಪದ ರೂಪದಲ್ಲಿ 3 ಬಾರಿ ಮಾಡಿ ಮುಗಿಸಿದೆ. ನಂತರ ನಾನು ಮತ್ತೆ ಕನ್ಸ್ಯೂವ್ ಆದೆ. ಆಸ್ಪತ್ರೆಗೆ ಹೋದಾಗ ಇದು ಕೂಡ ಗರ್ಭ ನಿಲ್ಲೋದಿಲ್ಲ, ನಿಂತರೂ ಕೂಡ ಮಗು ಉಳಿಯೋದು ಕಷ್ಟ, ಇಲ್ಲ ಮಗು ಅಂಗವಿಕಲವಾಗಿ ಹುಟ್ಟಬೋದು ಅನ್ನೋ ರೀತಿಲಿ ನನಗೆ ಭಯಪಡಿಸಿದರು. ಆದರೆ ಈ ಸರಿ ನಾನು ದೃಢವಾದ ನಿರ್ಧಾರ ಮಾಡಿ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟೆ. ಬಾಬಾ, ನೀವು ಮೌನವಾಗಿದ್ದೀರಾ ಅಂದರೆ ಖಂಡಿತವಾಗಿಯೂ ಯಾವುದೋ ಒಂದು ಯೋಜನೆಯನ್ನು ನನ್ನ ಪರವಾಗಿ ಮಾಡ್ತಾ ಇದ್ದೀರಾ, ನನಗೆ ನಂಬಿಕೆ ಇದೆ ತಂದೆ. ಈ ಸರಿ ನಾನು ಪೂರ್ಣ ವಿಶ್ವಾಸದಿಂದ ನಿಮ್ಮ ಮೇಲೆ ಭಾರ ಹಾಕಿ ನಾನು ಈ ವಿಚಾರದಲ್ಲಿ ಮುಂದುವರಿತೀನಿ ಅಂತೇಳಿ ಸಾಯಿ ಸಚ್ಚರಿತ್ರೆಯ ಸಂಕಲ್ಪವನ್ನು ಮಾಡಿದೆ. ಡೆಲಿವರಿ ಆಗೋವರೆಗೂ ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡ್ತೀನಿ, ಹಾಗೆ ದೀಪ ಆರಾಧನೆ ಮಾಡ್ತೀನಿ, ಹಾಗೆ ಸಾಯಿ ಗಾಯತ್ರಿ ಮಂತ್ರವನ್ನು ಪ್ರತಿನಿತ್ಯ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪಠಿಸ್ತೀನಿ ಅನ್ನೋ ರೀತಿಯಲ್ಲಿ ಸಂಕಲ್ಪ ಮಾಡಿ ಮತ್ತೊಮ್ಮೆ ದೃಢ ಮನಸ್ಸಿನಿಂದ ಅವರಲ್ಲಿ ಸಮರ್ಪಣೆಯಾದೆ. ಇದೇ ರೀತಿ ನಾನು ಆಸ್ಪತ್ರೆಗೂ ಕೂಡ ಹೋಗಿ ಚೆಕ್ ಮಾಡಿಸ್ಕೊಳ್ತಾ ಇದ್ದೆ. ಹಾಗೆ ಮೆಡಿಸನ್ ಮಾತ್ರೆಗಳನ್ನು ಕೂಡ ತಗೊಂಡೆ. ವೈದ್ಯರು ಯಾವುದೇ ರೀತಿ ಗ್ಯಾರಂಟಿ ಕೊಡದಿದ್ರೂ ಪರವಾಗಿಲ್ಲ, ನಾನು ಅವ್ರ ಹತ್ರ ಹೇಳೇ ಬಿಟ್ಟಿದ್ದೆ, ಭಗವಂತನಲ್ಲಿ ಮೊರೆ ಹೋಗಿ ಗುರುವಿನಲ್ಲಿ ದೃಢವಾದ ವಿಶ್ವಾಸ ಇಟ್ಟು ನಾನು ಈ ಸರಿ ಬಿಟ್ಕೊಳ್ತೀನಿ, ಏನೇ ಆದರೂ ಪರವಾಗಿಲ್ಲ, ಅದಕ್ಕೆ ನಾವೇ ಜವಾಬ್ದಾರರು ಅಂತ ಹೇಳಿ ನಾನು ಅವ್ರ ಎದುರಿಗೆ ಹೇಳಿ ನಾನು ಈ ರೀತಿಯಾಗಿ ಮೆಡಿಸಿನ್ ತಗೊಳ್ಳೋಕ್ಕೆ ಶುರು ಮಾಡಿದೆ. ಹಾಗೆ ದಿನನಿತ್ಯ ನಾನು ಊದಿಯನ್ನು ಧಾರಣೆ ಮಾಡ್ತಿದ್ದೆ. ಹಾಗೆ ದಿನನಿತ್ಯ ರಾತ್ರಿ ಮಲಗೋದಕ್ಕಿಂತ ಮೊದಲು ಬೆಳಗ್ಗೆ ಎದ್ದ ತಕ್ಷಣ ನಾನು ಊದಿಯನ್ನು ನೀರಲ್ಲಿ ಕರಡಿ ಬಾಬಾರವರನ್ನು ಸ್ಮರಣೆ ಮಾಡಿಕೊಂಡು, ನೀವೇ ನನಗೆ ಔಷಧಿಯನ್ನು ಕೊಡ್ತಾ ಇದ್ದೀರಾ, ನನ್ನ ಯಾವುದೇ ರೀತಿ ಬಾಧೆಗಳಿರಲಿ, ಯಾವುದೇ ರೀತಿ ದೋಷಗಳಿರಲಿ, ಅವುಗಳೆಲ್ಲವನ್ನ ನೀವು ವಾಸಿ ಮಾಡ್ತಾ ಇದ್ದೀರಾ ಅನ್ನೋ ನಂಬಿಕೆಯಿಂದ ಇದನ್ನು ತಗೊಳ್ತಾ ಇದ್ದೀನಿ, ಎಲ್ಲ ಒಳ್ಳೆಯದಾಗುತ್ತೆ, ನನ್ನ ಮಗು ಆರೋಗ್ಯವಾಗಿ ಹುಟ್ಟುತ್ತೆ, ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ ಅಂತ ಹೇಳಿ ಅಂದ್ಕೊಂಡು ನಾನು ಉದಿಯ ಸೇವನೆಯನ್ನು ಮಾಡಲಿಕ್ಕೆ ಶುರು ಮಾಡಿದೆ. ಇದೇ ರೀತಿ 9 ತಿಂಗಳ ಕಾಲ ಆಯಿತು. 9ನೇ ತಿಂಗಳಿಗೆ ಬಿದ್ದಾಗ ನನಗೆ ಸ್ವಲ್ಪ ಗಾಬರಿ ಆಗಲಿಕ್ಕೆ ಶುರುವಾಯಿತು, ಭಯ ಆಗಲಿಕ್ಕೆ ಶುರುವಾಯಿತು. ಆಗ ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡೆ, ಬಾಬಾ ನೀವು ನನ್ನ ಜೊತೆಗಿದ್ದೀರಿ, ಏನೂ ಸಮಸ್ಯೆ ಆಗೋದಿಲ್ಲ ಅನ್ನೋದಾದರೆ ಒಂದೇ ಒಂದು ಸರಿ ನನಗೆ ಕನಸಲ್ಲಿ ದರ್ಶನ ಕೊಡಿ, ನನ್ನ ಸಂಪರ್ಕಕ್ಕೆ ಬನ್ನಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡಿಕೊಂಡೆ. ಖಂಡಿತ ನಾನು ಹೇಳ್ಕೊಂಡ ಹಾಗೆ ಬಾಬಾ ನನಗೆ ಕನಸಿನಲ್ಲಿ ಬಂದು ಆಶೀರ್ವಾದ ಮಾಡೋ ರೀತಿಯಲ್ಲಿ ನನಗೆ ಕಾಣಿಸ್ಕೊಂಡ್ರು. ಇದಾದಮೇಲೆ ನನಗೆ ಯಾವುದೇ ರೀತಿ ಅನುಮಾನವೇ ಸಂದೇಹವೇ ಉಳಿಲಿಲ್ಲ. ಸರ್ವಂ ಸಾಯಿಮಯಂ ಅನ್ನೋ ರೀತಿಯಲ್ಲಿ ನಾನು ಪೂರ್ಣವಾಗಿ ಪರಿಪೂರ್ಣವಾಗಿ ಬಾಬಾರವರಲ್ಲಿ ಸರೆಂಡರ್ ಆದೆ. ನನ್ನ ಗಂಡನಿಗೂ ನಾನೇ ಧೈರ್ಯ ಹೇಳಲಿಕ್ಕೆ ಶುರು ಮಾಡಿದೆ, ಎಲ್ಲ ಒಳ್ಳೆಯದಾಗತ್ತೆ, ನಮ್ಮ ಮಗುವಿಗೆ ಏನೂ ಆಗೋದಿಲ್ಲ, ಬಾಬಾನೇ ಹುಟ್ಟು ಬರ್ತಾರೆ, ನೀವು ಚಿಂತೆ ಮಾಡಬೇಡಿ ಅನ್ನೋ ರೀತಿಲಿ ನಮ್ಮ ಮನೆಯವರಿಗೂ ನಾನು ಭರವಸೆ ಕೊಟ್ಟೆ. ಹಾಗೆ ಬಾಬಾರವರ ಚಿಂತನೆಯಲ್ಲಿ ನನ್ನ ಉಳಿದ ಸಮಯವನ್ನು ಕಳೆದೆ. ನಂತರ ನನ್ನ ಜೀವನದಲ್ಲಿ ಆ ಅದ್ಭುತ ಕ್ಷಣ ಬಂತು.
ಡೆಲಿವರಿಯ ಸಮಯ. ಆ ಸಮಯದಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲದೆ, ಇನ್ನು ಮನೆಯಲ್ಲೇ ನನಗೆ ತುಂಬಾ ನೋವು ಶುರುವಾಗ್ಬಿಡ್ತು. ಹಾಗಾಗಿ ಆಸ್ಪತ್ರೆಗೆ ಹೋದ ತಕ್ಷಣ ಸ್ವಲ್ಪನೂ ತಡ ಆಗಲೇ ಇಲ್ಲ, ತಕ್ಷಣವೇ ನನಗೆ ಡೆಲಿವರಿನೂ ಕೂಡ ಆಗ್ಬಿಡ್ತು, ನಾರ್ಮಲ್ ಡೆಲಿವರಿನೇ ಆಗ್ಬಿಡ್ತು. ಅದು ನನಗೆ ಇನ್ನೊಂದು ವಿಶೇಷ ಮತ್ತು ಖುಷಿಯಾದ ವಿಚಾರ ಆಯಿತು, ಆಶ್ಚರ್ಯನೂ ಆಯಿತು. ಡಾಕ್ಟ್ರು ಹೇಳಿದರು, ಅಕಸ್ಮಾತ್ ಡೆಲಿವರಿ ಆಗೋದು ತಡ ಆಯಿತು ಅಂದರೆ ನಾವು ಸಿಸೇರಿಯನ್ ಮಾಡ್ತೀವಿ, ಎರಡಕ್ಕೂ ರೆಡಿ ಮಾಡ್ಕೊಂಡಿರ್ತೀವಿ ಅಂತಲೇ ಹೇಳಿದರು. ಯಾಕಂದರೆ ತುಂಬ ಸ್ವಲ್ಪ ಕ್ರಿಟಿಕಲ್ ಇದೆ ಅಂತ ಹೇಳಿದ್ರಲ್ಲ ಮೊದಲೇ, ಹಾಗಾಗಿ ಎರಡು ರೀತಿ ತಯಾರಿ ಮಾಡಿಟ್ಕೊಂಡಿದ್ರು. ಆದರೆ ಬಾಬಾರವರ ನಿರ್ಣಯನೇ ಬೇರೆಯಾಗಿತ್ತು ನನ್ನ ವಿಚಾರದಲ್ಲಿ. ಹಾಗಾಗಿ ಅವರ ಯೋಜನೆಯ ಪ್ರಕಾರ ನನ್ನ ಜೀವನದಲ್ಲಿ ಒಂದು ಅದ್ಭುತ ಪವಾಡವೇ ನಡೆಸಿದ್ರು ಬಾಬಾ. ಪರಿಪೂರ್ಣವಾಗಿ ಅವರಲ್ಲಿ ವಿಶ್ವಾಸವಿಟ್ಟು ಸೆರೆಂಡರ್ ಆದರೆ ಖಂಡಿತ ಅವರ ಜೀವನದಲ್ಲಿ ಅವರು ಪರಿವರ್ತನೆಯನ್ನು ತರ್ತಾರೆ, ಚಮತ್ಕಾರವನ್ನೇ ನಡೆಸ್ತಾರೆ, ಅವರ ಸಂಪೂರ್ಣ ಭಾರವನ್ನು ಭರಿಸ್ತಾರೆ ಅನ್ನುವ ಅವರ ವಚನವನ್ನು ನನ್ನ ವಿಚಾರದಲ್ಲಿ ನಿಜ ಹಾಕಿಸಿದರು ಬಾಬಾ. ಹಾಗಾಗಿ ನಾನು ಬಾಬಾರವರಲ್ಲಿ ಇನ್ನೂ ಹೆಚ್ಚಿನ ದೃಢವಾದ ವಿಶ್ವಾಸ ಬಿಟ್ಟು ಮುಂದೆ ಸಾಗ್ತಾ ಇದ್ದೀನಿ. ಹಾಗೆ ನನ್ನ ಮಗು ಕೂಡ ತುಂಬಾ ಆರೋಗ್ಯವಾಗಿದೆ. ಈಗ 1 ವರ್ಷದ 2 ತಿಂಗಳಾಗಿದೆ. ತುಂಬ ಚೆನ್ನಾಗಿದ್ದಾನೆ, ತುಂಬ ಚೂಟಿಯಾಗಿದ್ದಾನೆ. ನನಗಾಗಿದ್ದು ಗಂಡು ಮಗು. ಬಾಬಾರವರನ್ನ ನಂಬಿದರೆ ಅವರು ಎಂದಿಗೂ ಕೂಡ ಕೈ ಬಿಡೋದಿಲ್ಲ. ಆಗಾಗ ನಮ್ಮ ಸಂಪರ್ಕಕ್ಕೂ ಬರ್ತಾರೆ. ನಾವು ಎಲ್ಲಿ ಅವರನ್ನು ಕಾಣಬೇಕು ಅಂತ ಬಯಸ್ತೀವೋ ಅಲ್ಲಿ ಕಾಣ್ತಾರೆ. ಹಾಗೆ ಕೆಲವೊಂದು ಸಾರಿ ಮೌನವಾಗೂ ಕೂಡ ಇರ್ತಾರೆ. ಆ ಮೌನದ ಸಮಯದಲ್ಲಿ ಅವರು ಯಾಕೆ ಮೌನವಾಗಿರ್ತಾರೆ ಅಂದರೆ, ಆ ಸಮಯ ನಮ್ಮ ಕರ್ಮಗಳಿಗೆ ಅನುಸಾರವಾಗಿ ನಮ್ಮ ಸಮಯ ಬಹಳ ಕ್ರಿಟಿಕಲ್ ಆಗಿರುತ್ತೆ. ಹಾಗಾಗಿ ಅದನ್ನು ನಾಜೂಕಾಗಿ ಪರಿವರ್ತನೆಗೊಳಿಸಿ ಕೊಡ್ತಾ ಇರ್ತಾರೆ. ಸಂಪೂರ್ಣವಾದ ಭಾರವನ್ನು ಭರಿಸಿರ್ತಾರೆ ಆ ಸಮಯದಲ್ಲಿ. ಹಾಗಾಗಿ ಹೆದರಬಾರ್ದು, ಧೃತಿಗೆಡಬಾರ್ದು. ಅವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಯಾಚನೆ ಮಾಡಿದವರನ್ನು, ಪಶ್ಚಾತ್ತಾಪ ಪಟ್ಟು ಶರಣಾದವರನ್ನು ಅವರು ಎಂದಿಗೂ ಕೈ ಬಿಡೋದಿಲ್ಲ. ನನ್ನ ಜೀವನದಲ್ಲೂ ಬಾಬಾ ಅವಿಸ್ಮರಣೀಯ ಘಟನೆಗಳನ್ನು, ಚಮತ್ಕಾರಗಳನ್ನು ಮೂಡಿಸಿದ್ದಾರೆ. ಅವರ ಜೊತೆ ನನ್ನ ಜೀವನ ಸುಗಮವಾಗಿ ಸಾಗ್ತಾ ಇದೆ ಅಮ್ಮ. ನಾನು ತುಂಬಾ ಖುಷಿಯಾಗಿದ್ದೀನಿ. ನಮ್ಮ ಕುಟುಂಬ ಅವರಿಗೆ ಯಾವಾಗಲೂ ಚಿರಋಣಿಯಾಗಿದೆ. ಜನ್ಮ ಜನ್ಮಕ್ಕೂ ನಾವು ಅವರ ಭಕ್ತರಾಗಿ ಹುಟ್ಟಬೇಕು ಅಂತೇಳಿ ನಾವು ಯಾವಾಗಲೂ ಬಯಸ್ತೀವಿ. ನಮ್ಮ ಕುಲದ ಉದ್ಧಾರವನ್ನು ಮಾಡಿದರು, ನನ್ನಲ್ಲಿರುವ ದೋಷವನ್ನು ನಿವಾರಣೆ ಮಾಡಿದರು, ನಾನು ಬಯಸ್ತೇ ಇರೋ ಎಲ್ಲ ಸೌಭಾಗ್ಯವನ್ನು ಅವರು ನನಗೆ ಕೊಟ್ಟಿದ್ದಾರೆ. ಬಾಬಾರವರನ್ನು ನಂಬಿ ನನ್ನ ಜೀವನದಲ್ಲಿ ನಾನು ಬಹಳ ಪುನೀತಳಾಗಿದ್ದೀನಿ ಅನ್ನೋ ರೀತಿಯಲ್ಲೇ ಅನುಭವ ಆಗ್ತಾ ಇದೆ. ನಾನು ನಿಮಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನೀವು ಕೂಡ ಎಷ್ಟೊಂದು ಜನರಲ್ಲಿ ನಂಬಿಕೆ, ಭರವಸೆಯನ್ನು ತುಂಬ್ತಾ ಇದ್ದೀರಾ. ಗುರುವಿನ ಮಾರ್ಗದರ್ಶನದಲ್ಲಿ ಸಾಗಿದ್ರೆ ಯಾವೆಲ್ಲ ರೀತಿಯಲ್ಲಿ ಪರಿವರ್ತನೆ ಸಿಗುತ್ತೆ. ಒಂದೊಂದು ಸಾರಿ ನಾವು ನಂಬಿದ ಮನುಷ್ಯರು ಕೂಡ ನಮಗೆ ಮೋಸ ಮಾಡಿಬಿಡ್ತಾರೆ, ನಮ್ಮನ್ನು ಅಳೆದು ತೂಗ್ಬಿಡ್ತಾರೆ ಕೆಲವು ಸಂದರ್ಭಗಳಲ್ಲಿ. ಆದರೆ ಜೀವನದಲ್ಲಿ ಮನುಷ್ಯರನ್ನು ನಂಬಿ ನಡೆಯೋದಕ್ಕಿಂತ ಭಗವಂತನಿಗೆ ಶರಣಾಗಬೇಕು. ಆ ಗುರುವಿನ ಮಾರ್ಗದರ್ಶನದಂತೆ, ಅವರ ಉಪದೇಶಗಳಂತೆ ನಾವು ನಮ್ಮನ್ನು ತಿದ್ದುಕೊಂಡು ನಡೆದ್ರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಪರಿಪೂರ್ಣವಾದ ಒಂದು ಬದಲಾವಣೆ ಸಿಗತ್ತೆ. ಯಾವುದು ಆಗೋದಿಲ್ಲ ಅಂತ ಹೇಳಿ ನಾವು ಸೋಲು ಒಪ್ಕೊಂಡಿರ್ತೀವೋ ಆ ವಿಚಾರವನ್ನು ಕೂಡ ಅವರು ಸಂಪೂರ್ಣವಾಗಿ ಭರಿಸಿ ಗೆಲ್ಲಿಸಿ ಕೊಡ್ತಾರೆ. ಗೆಲುವು ನಮ್ಮದೇ ಆಗಿರುತ್ತೆ ಗುರುವಿನ ಶರಣದಲ್ಲಿದ್ದರೆ. ನೀವು ಹೇಳಿದಂತೆ ದಯೆ, ಕರುಣೆ, ಪ್ರೇಮದ ಸಾಗರವಾಗಿದ್ದಾರೆ ಬಾಬಾ. ನಾನು ಕೂಡ ಅದೇ ವಿಶ್ವಾಸದಿಂದ ನನ್ನ ಜೀವನದಲ್ಲಿ ಮುಂದುವರಿತಾ ಇದ್ದೀನಿ. ನಾನು ಎಷ್ಟು ಅವರಲ್ಲಿ ದೃಢವಾದ ವಿಶ್ವಾಸವನ್ನು ಬೆಳೆಸ್ಕೊಳ್ತಾ ಹೋಗ್ತಾ ಇದ್ದೀನೋ ಅಷ್ಟೇ ನನ್ನ ಜೀವನದಲ್ಲಿ ಪರಿವರ್ತನೆಗಳು ಸಿಗ್ತಾ ಇದೆ. ಹಾಗೆ ನನ್ನ ಜೀವನದಲ್ಲಿ ಒಂದು ದಡ ಸೇರಿದ್ದೀನಿ ಅನ್ನೋ ರೀತಿಲಿ ನನಗೆ ಈಗ ಅನುಭವ ಆಗ್ತಾ ಇದೆ. ನನಗೆ ಯಾರೂ ಇಲ್ಲ, ನನ್ನ ಜೀವನ ಮುಗ್ದೇ ಹೋಯಿತು, ಭರವಸೆನೇ ಇಲ್ಲ ಅನ್ನೋ ರೀತಿಲಿ ನಾವು ಕುಗ್ಗಿದಾಗ ಅಂಥ ಸಂದರ್ಭದಲ್ಲಿ ಪಶ್ಚಾತ್ತಾಪ ಪಟ್ಟು ಆ ಗುರುವಿನಲ್ಲಿ ನೀನೇ ನನಗೆಲ್ಲ ತಂದೆ, ನಿನ್ನ ಶರಣದಲ್ಲಿ ಬಂದಿರುವೆ, ನನ್ನನ್ನು ಕೈ ಹಿಡಿದು ನಡೆಸು, ಕಾಪಾಡು, ನಿನ್ನ ಶರಣದಲ್ಲಿ ತಗೋ ಅಂತೇಳಿ ನಾವು ಮನಃಪೂರ್ವಕವಾಗಿ ಒಂದು ದೃಢ ವಿಶ್ವಾಸದಿಂದ ಸಮರ್ಪಣೆಯಾದರೆ ಅದಕ್ಕೆ ತಕ್ಕ ಹಾಗೆ ಆ ಗುರು ನಮ್ಮನ್ನು ಅಪ್ಕೊಳ್ತಾರೆ, ನಮ್ಮ ದೋಷಗಳನ್ನು ನಿವಾರಣೆ ಮಾಡ್ತಾರೆ. ಎಂಥದ್ದೇ ಪಾಪಗಳಿರಲಿ, ಎಂಥದ್ದೇ ತಪ್ಪುಗಳು ನಮ್ಮಿಂದಾಗಿರಲಿ, ಪಶ್ಚಾತ್ತಾಪ ಪಟ್ಟು ಶರಣಾದರೆ ಖಂಡಿತ ಅವರಿಂದ ನಮಗೊಂದು ಕ್ಷಮೆ ಸಿಗುತ್ತೆ. ಅದಕ್ಕೆ ಬದಲಾಗಿ ಹಾಗೆ ಅವರು ನಮಗೆ ಜೀವನದಲ್ಲಿ ಬದುಕಲಿಕ್ಕೆ, ಹೊಸದಾಗಿ ಪರಿವರ್ತನೆ ಹೊಂದಿ ಬದುಕಲಿಕ್ಕೆ ಒಂದು ಅವಕಾಶವನ್ನು ಖಂಡಿತವಾಗಿಯೂ ಕೊಡ್ತಾರೆ. ಅಂತಹ ಕರುಣಾಮಯಿ, ಅಂಥ ದಯಾಮಯಿ, ಅಂಥ ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಸ್ನೇಹಿತರೆ, ಇವತ್ತಿನ ಸತ್ಯ ಘಟನೆ ಹಾಗೆ ಬಾಬಾ ಕೆಲವೊಂದು ಸಾರಿ ಮೌನವಾಗಿ ಯಾಕಿರ್ತಾರೆ ನಿಮ್ಮ ವಿಚಾರದಲ್ಲಿ ಅನ್ನುವ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದರೆ ಕೃತಜ್ಞತಾಪೂರ್ವಕವಾಗಿ ಓಂ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.